ಹಾಯ್ ಫ್ರೆಂಡ್ಸ್, ಇದು ನಮ್ಮ ಮನೆ ಗಣೇಶ ಪೂಜೆ. ನಾವು ಮೊದಲಿಗೆ ರಾತ್ರಿಯೇ ಮಂಟಪ ಎಲ್ಲ ಕಟ್ ಕಟ್ಟಿ ಇಟ್ಕೊಂಡ್ಬಿಡ್ತೀವಿ. ಎಲ್ಲ ಟೇಬಲ್ ಇಟ್ಟು ಎಲ್ಲ ಕಟ್ತಾಯಿದ್ರು. ಹಾಗೆ ನಮ್ಮ ಚಿಕ್ಕಪ್ಪ ಬಾಳೆ ಗಿಡನ ಕಟ್ ಮಾಡಿ ಸಮ ರೀತಿ ಇಡಲಿಕ್ಕೆ ಸರಿಯಾಗೋ ರೀತಿ ಅದನ್ನ ಸರಿ ಮಾಡ್ಕೊಳ್ತಾಯಿದ್ರು. ಇದು ನಮ್ಮ ಗಂಡನ ಮನೆ ಫ್ರೆಂಡ್ಸ್. ನಾವು ಬೇರೆ ಕಡೆ ಇದ್ದೀವಿ. ನಾವು ನಮ್ಮ ಗಂಡನ ಮನೆಗೆ ಹೋಗಿ ಪೂಜೆ ಮಾಡ್ತೇವೆ ಗಣೇಶನ. ಅಂದರೆ ನಾವು ಇಲ್ಲಿ ಬಾಡಿಗೆ ಮನೆ ಇರೋದ್ರಿಂದ ನಾವು ಇಲ್ಲಿ ಇಡೋದಿಲ್ಲ ಗಣೇಶನ. ನಾವು ಅಲ್ಲೇ ನಮ್ಮ ಗಂಡನ ಮನೆ ಊರಿಗೆ ಹೋಗಿಯೇ ಗಣೇಶನ ಮಾಡ್ತೇವೆ, ಪೂಜೆ ಮಾಡ್ತೇವೆ. ಎಲ್ಲರೂ ಸೇರಿ ಹೀಗೆ ನಾವು ಹಬ್ಬವನ್ನು ಮಾಡ್ತೇವೆ. ರಾತ್ರಿಯೇ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಮಾಡಿಕೊಂಡು ಬೆಳಿಗ್ಗೆ ಎದ್ದು ನಮ್ಮ ಮಾವನವರು ಮಂಟಪನ ಕಟ್ತಾಯಿದ್ರು. ಬಾಳೆ ಗಿಡ ಎಲ್ಲ ಕಟ್ಟಾಗಿತ್ತು ರಾತ್ರಿಯೇ. ಹಾಗೆ ಈ ಮಾವಿನ ಎಲೆಯನ್ನು ಸರಿ ಮಾಡಿ ಕಟ್ತಾಯಿದ್ರು. ಎಲ್ಲ ರೀತಿಯಿಂದನೂ ಇದು ಮಾಡಿ, ಹಾಗೆ ಈಗ ಲೈಟಿನ ಸರವನ್ನು ಅದಕ್ಕೆ ಕರೆಕ್ಟಾಗಿ ಬರೋ ಥರ ಹಾಕ್ತಾಯಿದ್ರು. ಎಲ್ಲರೂ ಸೇರಿ ಪ್ರಿಪ್ರೇಷನ್ ಮಾಡ್ತಾರೆ ಫ್ರೆಂಡ್ಸ. ತುಂಬ ಚೆನ್ನಾಗಾಗುತ್ತೆ ಗಣೇಶ ಹಬ್ಬ ನಮ್ಮೂರಲ್ಲಿ. ಈಗ ಗಣೇಶನ ತರಲಿಕ್ಕೆ ಹೋಗ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್. ನಾವು ಎಲ್ಲರೂ ಗಣೇಶನ ತೊಗೊಂಡು ಹೋಗೋರೆ. ಹಳ್ಳಿಯಲ್ಲಿ ಅಂದಮೇಲೆ ಎಲ್ಲರೂ ಮನೆಯವರೆಲ್ಲರೂ ಸೇರಿ ಬಂದು ಗಣೇಶನ ತೊಗೊಂಡು ಹೋಗ್ತಾರೆ. ಈಗ ಅವರು ಯಾರು ಗಣೇಶನ ಮಾಡಿದಾರೋ ಅವರು ನಮಗೆ ನಮ್ಮ ಮನೆಯ ಗಣೇಶನಿಗೆ ಒಂದು ಅವರೇ ಫಸ್ಟ್ ಪೂಜೆ ಮಾಡಿ ನಮ್ಮ ಕೈಯಲ್ಲಿ ಕೊಡ್ತಾರೆ ಫ್ರೆಂಡ್ಸ್. ಅದಕ್ಕೆ ಇದು ಒಂದೇನೋ ಹಚ್ಚಿರಲಿಲ್ಲ ಅಂತ ಫ್ರೆಂಡ್ಸ್ ಅವರು, ಅದು ನಾಗಪ್ಪನ ಮೂರ್ತಿ ಇರುತ್ತಲ್ಲ ಅದನ್ನ ಹಚ್ಚಿರಲಿಲ್ಲ ಅಂತ ಅವರು. ಅದಕ್ಕೆ ಅದನ್ನು ಈಗ ಗಮ್ ಅಂಟಿಸಿ ಹಚ್ಕೊಡ್ತಾ ಇದ್ದಾರೆ ನಮಗೆ. ಸಿಕ್ಕಾಪಟ್ಟೆ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್. ನನಗೆ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಆದರೂ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಊರಲ್ಲಿ ನೀವು ಹೇಗೆ ಹಬ್ಬ ಆಚರಿಸ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್ ಇವೆಲ್ಲ ಗಣೇಶ, ಒಂದೊಂದು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಈಗ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಎಲ್ಲ ಮುಗಿದ್ಮೇಲೆ ಅದನ್ನ ನಮ್ಮ ಕೈಯಲ್ಲಿ ಅವರೇ ತೆಗೆದು ಕೊಡ್ತಾರೆ ಫ್ರೆಂಡ್ಸ್. ಇದೇ ನೋಡಿ ಫ್ರೆಂಡ್ಸ್ ನಮ್ಮ ಮನೆ ಗಣೇಶ ಒಂಥರ ಚೆನ್ನಾಗಿದೆ, ಆಮೇಲೆ ಡಿಫ್ರೆಂಟ್ ಆಗಿದೆ ಈ ಸಲ ನಮ್ಮ ಮನೆ ಗಣೇಶ. ಲಿಂಗು ಮೇಲೆ ಕುತ್ಕೊಂಡಿದೆ ಅದು. ನನಗಂತೂ ಭಾಳ ಹಿಡಿಸ್ತು ಫ್ರೆಂಡ್ಸ್ ನಮ್ಮ ಮನೆ ಗಣೇಶ. ಎಲ್ಲ ಗಣೇಶನೂ ಅಷ್ಟೇ ಚೆನ್ನಾಗಿತ್ತು ಫ್ರೆಂಡ್ಸ್ ಅಲ್ಲಿ. ನೀವು ನೋಡ್ಬೋದು, ನಿಮಗೆ ಕ್ಲಿಯರಾಗಿ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಎಷ್ಟಾಗುತ್ತೋ ಅಷ್ಟು ನಾನು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ.
ಇದು ನಮ್ಮನೆ ಗಣೇಶ ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈಗ ನಮ್ಮ ಕೈಯಲ್ಲಿ ಅದನ್ನ ಕೊಡ್ತಾರೆ. ನಮ್ಮನೆ ಗಣೇಶ ಹೇಗಿತ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಹಾಗೆ ಒಂದು ಸಣ್ಣ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಮಾಡಲಿಕ್ಕೆ ಈ ಈ ಥರ ಜನ ಎಲ್ಲ ಜಾಸ್ತಿ ಇದ್ದಾಗ ವಿಡಿಯೋ ಮಾಡಲಿಕ್ಕೆ ಭಾಳ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದರಲ್ಲೂ ಪ್ರಯತ್ನ ಮಾಡಿ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಕೈಯಲ್ಲಿ ಗಣೇಶನ ಕೊಡ್ತಾ ಇದ್ದಾರೆ. ಎಷ್ಟು ಖುಷಿ ಅಲ್ವಾ ಫ್ರೆಂಡ್ಸ್ ಗಣೇಶ ಹಬ್ಬ ಅಂದರೆ. ಈಗ ನೋಡಿ ಫ್ರೆಂಡ್ಸ್, ನಮ್ಮ ಗಣೇಶ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ. ಈಗ ಮನೆಗೆ ತಂದ್ವಿ ಫ್ರೆಂಡ್ಸ್. ಇಲ್ಲಿ ಇಟ್ಟು ಮೊದಲು ಪೂಜೆ ಮಾಡಿ ಆಮೇಲೆ ಗಣೇಶನ ಕೂರಿಸಿದ್ವಿ. ಅದನ್ನೆಲ್ಲ ವಿಡಿಯೋ ಮಾಡಲಿಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾವೇ ಮಾಡೋದಾಗಿರೋದ್ರಿಂದ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಈಗ ನನ್ನ ಮಗನ ಒಂದು ಕೆಲವೊಂದಿಷ್ಟು ಫೋಟೋಸ್ ತೆಗ್ಸ್ ತಗೊಂಡಿದ್ದೆ ನಾನು, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಮೊದಲಿಗೆ ನಾವು ಮನೆಗೆ ತರುವಾಗ ಫೋಟೋಸ್ನ ತೆಗೆಸ್ಕೊಂಡಿದ್ವಿ. ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. Thank you.